24/7 ಬುರುಡೆ ಬಗ್ಗೆ ಮಾತಾಡ್ತಾ ಇದ್ದ ಈ ಸೋ ಕಾಲ್ಡ್ ಮೀಡಿಯಾಗಳು ಈಗ ಬಾಯಿಗೆ ಬೀಗ ಹಾಕೊಂಡಿದ್ಯಾಕೆ? ಈಗ ಮೂಳೆಗಳು ಸಿಕ್ಕ ಬಗ್ಗೆ ಈ ಸೋ ಕಾಲ್ಡ್ ಮೀಡಿಯಾಗಳು ಯಾಕೆ ಮಾತಾಡ್ತಾ ಇಲ್ಲ? ನಮಸ್ಕಾರ. ರಾಜ್ಯ ದೇಶದೆಲ್ಲೆಡೆ ಸುದ್ದಿಯಾಗಿರೋ ಧರ್ಮಸ್ಥಳದ ಅಸಹಜ ಸಾವುಗಳ ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆ ನಡೆದಿದೆ. ಬುರುಡೆ ಗ್ಯಾಂಗ್ ಷಡ್ಯಂತ್ರ ಅಂತ ಪುಂಖಾನುಪುಂಖವಾಗಿ ಟೀಕೆ ಮಾಡ್ತಾ ಆರೋಪ ಮಾಡ್ತಾ ಕುಳಿತಿದ್ದ ಸೋ ಕಾಲ್ಡ್ ಮೀಡಿಯಾಗಳು ಇದೀಗ ಬಾಯಿಗೆ ಬೀಗವನ್ನ ಹಾಕೊಂಡಿದ್ದಾವೆ. ಧರ್ಮಸ್ಥಳದಲ್ಲಿ ಅಸಹಜ ಸಾವುಗಳನ್ನ ಅಕ್ರಮವಾಗಿ ಹೂಳಲಾಗಿದೆ ಅನ್ನೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸ್ಐಟಿ ತನಿಖೆಯನ್ನ ನಡೆಸ್ತಾ ಇದೆ. ದೂರುದಾರ ಸಾಕ್ಷಿದಾರ ಆಗಿರೋ ಚಿನ್ನಯ್ಯ ತಾನು ನ್ಯಾಯಾಲಯಕ್ಕೆ ಬಂದಾಗ ತಂದಿದ್ದ ಬುರುಡೆಯ ಬಗ್ಗೆಯೂ ಕೂಡ ಎಸ್ಐಟಿ ತನಿಖೆಯನ್ನ ನಡೆಸ್ತಾ ಇದೆ. ಇದು ಸಹಜವಾಗಿರೋ ಪ್ರಕ್ರಿಯೆ. ಹೀಗೆ ಎಸ್ಐಟಿ ಚಿನ್ನಯ್ಯ ತಂದಿದ್ದ ಬುರುಡೆ ಬಗ್ಗೆ ತನಿಖೆ ಮಾಡೋದಕ್ಕೆ ಶುರು ಮಾಡಿದಾಗ ಈ ಸೋ ಕಾಲ್ಡ್ ಮೀಡಿಯಾಗಳು ಚಿನ್ನಯ್ಯ ಹೇಳಿದ್ದೆಲ್ಲ ಬುರುಡೆ, ಒಂದಿನ ಚಿನ್ನಯ್ಯ ಕೇರಳದಿಂದ ಈ ಬುರುಡೆಯನ್ನ ತಂದಿದ್ದಾನೆ ಅಂತ ಹೇಳಿದ್ರಿ, ಇನ್ನೊಂದಿನ ತಮಿಳುನಾಡಿನಿಂದ ಬುರುಡೆಯನ್ನ ತಂದಿದ್ದಾನೆ ಅಂತ ಹೇಳಿದ್ರಿ, ನಂತರ ಅಲ್ವೇ ಅಲ್ಲ ಲ್ಯಾಬ್ನಿಂದ ಈ ಬುರುಡೆಯನ್ನ ಚಿನ್ನಯ್ಯ ತಂದಿದ್ದಾನೆ ಅಂತ ಬುರುಡೆ ಬಿಡ್ತಾ ಇದ್ರಿ. ಅಷ್ಟೇ ಯಾಕೆ, ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ನಡೀತಾ ಇದೆ ಅಂತ ಪ್ರಚಾರವನ್ನು ಕೂಡ ಕೊಟ್ರಿ. ಆದ್ರೆ ಧರ್ಮಸ್ಥಳ ಗ್ರಾಮದ ಬುರುಡೆ ಪ್ರಕರಣಕ್ಕೆ ಇದೀಗ ತಿರುವು ಸಿಕ್ಕಿದೆ. ಹೌದು, ದೂರುದಾರ ಚಿನ್ನಯ್ಯ ತಾನು ನ್ಯಾಯಾಲಯಕ್ಕೆ ಬಂದಾಗ ತಂದಿದ್ದ ಬುರುಡೆಯ ರಹಸ್ಯ ಕೊನೆಗೂ ಕೂಡ ಬಹಿರಂಗಗೊಂಡಿದೆ. ಚಿನ್ನಯ್ಯ ಈ ಬುರುಡೆಯನ್ನ ನೇತ್ರಾವತಿ ಸ್ನಾನ ಘಟ್ಟದ ಸಮೀಪ ಬಂಗ್ಲೆಗುಡ್ಡ ಅರಣ್ಯದಿಂದಾನೇ ತಂದಿರೋದು ದೃಢಪಟ್ಟಿದೆ. ಎಸ್ಐಟಿ ತನಿಖೆಯಲ್ಲಿ ಈ ವಿಚಾರ ಬಯಲಾಗಿದೆ. ಸೌಜನ್ಯ ಮಾವ ವಿಠಲ್ ಗೌಡ ಹಾಗೂ ಹೋರಾಟಗಾರ ಜಯಂತ್ ಟಿ ಅವರ ಜೊತೆಗೆ ಶನಿವಾರ ಸಂಜೆ ಸ್ಥಳಕ್ಕೆ ತೆರಳಿದ ಎಸ್ಐಟಿ ತಂಡ ಸ್ಥಳ ಮಹಜರನ್ನ ನಡೆಸಿ ಮಹತ್ವದ ಸಾಕ್ಷಿಯನ್ನ ಕಲೆ ಹಾಕಿದೆ. ಇಷ್ಟು ದಿನ ಧರ್ಮಸ್ಥಳದಲ್ಲಿ ಚಿನ್ನಯ್ಯ ಹೇಳಿದ ಹಾಗೆ ಆತ ಗುರುತು ಮಾಡಿದ ಸ್ಥಳಗಳಲ್ಲಿ ಅಸ್ಥಿಪಂಜರಗಳು ಸಿಕ್ಕಿಲ್ಲ, ಮೂಳೆಗಳು ಸಿಕ್ಕಿಲ್ಲ ಅಂತ ಹೇಳಿ ಆತ ಬುರುಡೆ ಬಿಡ್ತಾ ಇದ್ದಾನೆ, ಬುರುಡೆ ಗ್ಯಾಂಗ್ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರವನ್ನ ರೂಪಿಸ್ತಾ ಇದ್ದಾರೆ, ಧರ್ಮಸ್ಥಳಕ್ಕೆ ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ, ಹಂಗೆ ಹಿಂಗೆ ಅಂತ ಇಲ್ಲದೇ ಇರೋ ಸುಳ್ಳುಗಳನ್ನ ಹೇಳಿ ಸುದ್ದಿಯನ್ನ ಮಾಡಿದ್ರಿ. ಆದ್ರೆ ಈಗ ಸತ್ಯ ಏನು ಅಂತ ಗೊತ್ತಾ? ಹೊಸ ವಿಚಾರ ಏನು ಅಂತ ಗೊತ್ತಾ? ಧರ್ಮಸ್ಥಳದಲ್ಲಿ ಮೂಳೆಗಳು ಸಿಕ್ಕಿದಾವೆ. ಹೌದು, ಇದೀಗ ಧರ್ಮಸ್ಥಳದ ಬಂಗ್ಲೆಗುಡ್ಡದಲ್ಲಿ ಎಸ್ಐಟಿ ವಿಠಲ್ ಗೌಡ ಅವರನ್ನ ಒಳಗೊಂಡು 2 ದಿನ ಮಹಜರನ್ನ ನಡೆಸಿದಾಗ ಆ ಸ್ಥಳದಲ್ಲಿ ಅಸ್ಥಿ ಪಂಜರಗಳು, ಮಗುವಿನ ಎಲುಬು ಕೂಡ ಸಿಕ್ಕಿದೆ. ಈ ಬಗ್ಗೆ ನೀವುಗಳು ಯಾಕೆ ಸುದ್ದಿಯನ್ನ ಮಾಡ್ತಾ ಇಲ್ಲ? ಮೇನ್ ಸ್ಟ್ರೀಮ್ ಮೀಡಿಯಾಗಳೇ ಯಾಕೆ ಈ ಬಗ್ಗೆ ಪ್ರಚಾರವನ್ನ ನೀವು ಕೊಡ್ತಾ ಇಲ್ಲ?
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಹಿಂದೆ ಮೂಳೆಗಳು ಸಿಗದೆ ಇರುವಾಗ 24/7 ಇದನ್ನೇ ಸುದ್ದಿ ಮಾಡಿದ್ರಿ. ಇದು ಬುರುಡೆ, ಇದು ಬುರುಡೆ ಗ್ಯಾಂಗ್ ಷಡ್ಯಂತ್ರ, ಅಲ್ಲಿ ಮೂಳೆಗಳೇ ಸಿಕ್ಕಿಲ್ಲ, ಆತ ಹೇಳಿದ್ದಕ್ಕೇನೆ, ಆತ ಸುಳ್ಳು ಹೇಳಿದ್ದಕ್ಕೇನೆ ಚಿನ್ನಯ್ಯನ ಬಂಧನ ಆಗಿದೆ, ಚಿನ್ನಯ್ಯ ಸುಳ್ಳು ಹೇಳಿದಾನೆ, ಚಿನ್ನಯ್ಯ ಲ್ಯಾಬ್ನಿಂದ ಬುರುಡೆ ತಂದಿದ್ದ ಅಂತ ಹೇಳ್ತಾ ಇದ್ದ ನೀವುಗಳು ಈಗ ಸತ್ಯ ಏನು ಅಂತ ಸ್ವತಃ ಎಸ್ಐಟಿ ತನಿಖೆಯಿಂದಾನೇ ಗೊತ್ತಾಗಿದೆ. ಸತ್ಯ ಆಚೆ ಬಂದಿದೆ. ಈಗ ಹಲವಾರು ಅಸ್ಥಿ ಬಂಗ್ಲೆಗುಡ್ಡದ ಪ್ರದೇಶದಲ್ಲಿ ಸಿಕ್ಕ ಮೇಲೂ ಚಿನ್ನಯ್ಯ ತಂದಿದ್ದ ಬುರುಡೆ ಎಲ್ಲಿಂದ ತಂದಿದ್ದು ಅನ್ನೋದು ಗೊತ್ತಾದ ಮೇಲೆಯೂ ಕೂಡ ಯಾಕೆ ಈ ಬಗ್ಗೆ ಏನು ಮಾತಾಡ್ತಾ ಇಲ್ಲ? ಈಗ ಮೂಳೆಗಳು ಸಿಕ್ಕಿದಾವೆ. ಈಗ ಚಿನ್ನಯ್ಯ ಹೇಳಿರೋದು ನಿಜ ಸತ್ಯ ಅನ್ನೋದು ಗೊತ್ತಾಯ್ತಲ್ವಾ? ಆದ್ರೆ ಆತ ಹೇಳಿದ ಹಾಗೆ ಆತ ಸರಿಯಾದ ಜಾಗಗಳನ್ನ ತೋರಿಸಿಲ್ಲ ಅನ್ನೋದು ಗೊತ್ತಾಯ್ತಲ್ವಾ? ಇನ್ನು ಸೌಜನ್ಯ ಮಾವ ವಿಠಲ್ ಗೌಡ ಅವರು ಚಿನ್ನಯ್ಯ ಹೇಳಿರುವಂತೆ ನೂರಾರು ಶವಗಳನ್ನ ಅಕ್ರಮವಾಗಿ ಹೂತು ಹಾಕಿರೋದು ನಿಜ, ಅವುಗಳನ್ನ ನಾನ್ ತೋರಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹೀಗಿರುವಾಗ ಈ ಬಗ್ಗೆ ನೀವುಗಳು ಏನು ಹೇಳ್ತಾ ಇಲ್ಲ, ಯಾಕೆ ಏನು ಮಾತಾಡ್ತಾ ಇಲ್ಲ? ಬುರುಡೆ ಅಂತ ಹೈಲೈಟ್ ಮಾಡಿ ಸಿಕ್ಕಾಪಟ್ಟೆ ಅದಕ್ಕೆ ಹೈಪ್ ಕೊಟ್ಟು ಸುದ್ದಿ ಪ್ರಸಾರ ಮಾಡ್ತಾ ಇದ್ದ ನೀವುಗಳು ಈಗ ಮೂಳೆ ಸಿಕ್ಕ ಮೇಲೆ ಯಾಕೆ ಈ ಬಗ್ಗೆ ಹೈಲೈಟ್ ಮಾಡಿ ತೋರಿಸ್ತಾ ಇಲ್ಲ? ಯಾಕಂದ್ರೆ ನೀವೇನೋ ಕಥೆಯನ್ನ ಕಟ್ಟೋದಕ್ಕೆ ಹೋಗಿದ್ರಲ್ಲ, ಅದು ಬುರುಡೆ ಷಡ್ಯಂತ್ರ ಅನ್ನೋದು ಸುಳ್ಳಾಯ್ತಾ? ಸತ್ಯ ಏನು ಅಂತ ಆಚೆ ಬಂದ್ಮೇಲೆ ನೀವು ಹೇಳಿದ್ದು ಸುಳ್ಳಾಗಿ ಬಿಡುತ್ತೆ ಅನ್ನೋ ಕಾರಣಕ್ಕೆ ನೀವು ಹೈಪನ್ನ ಕೊಡ್ತಿಲ್ಲ ಅಲ್ವಾ? ಸುದ್ದಿಯನ್ನ ಪ್ರಸಾರ ಮಾಡ್ತಾ ಇಲ್ಲ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.